ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Geetha sakkarayapatna. ಇವತ್ತು ನಾನು ಸೊಪ್ಪು ಬಾಯಿ ಬಸಳೆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ನೀಟ್ ಚೆನ್ನಾಗಿದೆ, ತುಂಬ ಟೇಸ್ಟ್ ಸಹ ಹಾಗೆ ಇರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಇದನ್ನು ನಾನು ನಮ್ಮ ಪಾಟಲ್ಲೇ ಸಹ ನಾನು ಇಲ್ಲಿ ಬೆಳ್ಕೊಂಡಿದ್ದೆ. ನೋಡಿ ಎಷ್ಟು ನೀಟಾಗಿ ಹಪ್ಕೊಂಡಿತ್ತೆಲ್ಲ, ಕಂಬಿಗೆಲ್ಲ ಬಳ್ಳಿ ಎಲ್ಲ ಹಪ್ಕೊಂಬಿಟ್ಟಿತ್ತು. ತುಂಬ ದಿನ ಆಗಿತ್ತು ನನಗೆ ಅದನ್ನು ಕಿತ್ತು ಮಾಡೋಕ್ಕೂ ಸಹ ಟೈಮ್ ಸಾಕಾಗ್ತಿರ್ಲಿಲ್ಲ. ಇವತ್ತು ಫ ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಸೊಪ್ಪನ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಯೂಸ್ ಮಾಡ್ಕೊಳ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಎಳೆದು ಮತ್ತು ಸ್ವಲ್ಪ ಬಲ್ತಿರೋ ಅಂಥದ್ದೆಲ್ಲ ಬಿಟ್ಬಿಟ್ಟು ನಾನು ಎಳೆದೆಲ್ಲ ತೆಕ್ಕೊಂಡೆ. ಒಂದು ಟೈಮ್ಗಾಗುವಷ್ಟು ನನಗೆ ಸೊಪ್ಪು ಸಿಕ್ತು. ಒಂದು ಟೈಮ್ ಸಾಂಬಾರು ಮಾಡುವಷ್ಟು ನನಗೆ ಟ ಸೊಪ್ಪು ಸಿಕ್ಕಿದೆ. ನೋಡಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಎಲೆ ದೊಡ್ಡ ದೊಡ್ಡ ಎಲೆ ಎಲ್ಲ ಕಟ್ ಮಾಡಿ ಹಾಕ್ಕೊಳ್ತಾಯಿದ್ದೀನಿ. ನೋಡಿ ನನಗೆ ಇಷ್ಟು ಸಿಕ್ಕಿದೆ, ಚೆನ್ನಾಗಿರೋಂಥದ್ದು ಚೆನ್ನಾಗಿದೆ. ನೋಡಿ ನಾನಿಲ್ಲಿ ಎಳೆದನ್ನು ಬಳ್ಳಿ ಸಮೇತನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಲ್ತಿರೋದನ್ನ ಎಲೆ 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 ಮಾತ್ರ ತೊಗೊಂಡಿದ್ದೀನಿ. ಇದು ಜ್ವರ ಬಂದಾಗ ಬಾಯೆಲ್ಲ ಹುಣ್ಣಾಗಿರುತ್ತೆ ಅಂತಾರೆ, ಅಥವಾ ಗುಳ್ಳೆ ಆಗಿರುತ್ತೆ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಮತ್ತು ಇದು ಈಟ್ ತುಂಬ ಈಟಾಗಿರುತ್ತೆ, ಏನು ಕಂಟ್ರೋಲ್ ಮಾಡಿದ್ರೂ ಕಂಟ್ರೋಲ್ ಆಗಲ್ಲ ಅಂದರೆ ಈ ಥರದ್ದು ಒಂದೊಂದು ಎಲೆನ ಬೆಳಗ್ಗೆ ಹೊತ್ತು ಬಾಯಿ ನೀರು ಕುಡಿದ್ಬಿಟ್ಟು ಹಾಲೊಟ್ಟೆಲಿ ಈ ಥರದ್ದು ಒಂದೊಂದು ಎಲೆ ತಿಂದರೂ ಸಹ ಕಡಿಮೆ ಆಗುತ್ತೆ. ಆಗಾಗ ಈ ಥರ ಸಾಂಬಾರಲ್ಲಿ ತಿಂದರೂ ಸಹ ಹೀಟು ತುಂಬ ಕಂಟ್ರೋಲಿಗೆ ಬರುತ್ತೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಇದು. ನೋಡಿ ನಾನು ಈ ಥರ ಸೊಪ್ಪು ಈ ಸೊಪ್ಪು ತೊಗೊಂಡು ನಾನು ಚಿಕ್ಕ ಚಿಕ್ಕ ಎಲೆ ಏನು ಕಟ್ ಮಾಡೋ ಅವಶ್ಯಕತೆ ಏನಿಲ್ಲ, ಬೇಗ ಬೇಯುತ್ತೆ ಇದು. ಬಟ್ ನಾನಿಲ್ಲಿ ಬಳ್ಳಿ ತಗೊಂಡಿದ್ನಲ್ಲ, ಆ ಬಳ್ಳಿ ಸ್ವಲ್ಪ ಕಟ್ ಮಾಡೋಣ ಅಂತ ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಇದಕ್ಕೆ ಬೇಳೆ ತೊಗೊಂಡಿದ್ದೀನಿ, ಅವರೆ ಬೇಳೆ ತೊಗೊಂಡಿದ್ದೀನಿ. ನೀವು ಬ ಅವರೆ ಬೇಳೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತಷ್ಟೇ. ಇಲ್ಲ ನಾವು ಅವರೆಬೇಳೆ ತಿನ್ನಲ್ಲ ಅಂತಂದರೆ ಅವರೆಬೇಳೆ ಸ್ಕಿಪ್ ಮಾಡಿ ತೊಗರಿಬೇಳೆ ಸಹ ತೊಗೊಳ್ಳಿ, ಇಲ್ಲಿ ಪರವಾಗಿಲ್ಲ. ಅದಾದ ನಂತರ ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ನೀರನ್ನ ಇಟ್ಟಿದ್ದೆ, ಮಳ್ತಾ ಇದ್ದೆ ಅದಾದ್ರೆ ಆಲ್ರೆಡಿ. ನಾನು ಅವರೆಬೇಳೆ ತೊಗೊಂಡಿದ್ದಲ್ಲ, ಒಂದೆರಡು ಟೈಮ್ ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಪೌಡರೆಲ್ಲ ಇರುತ್ತೆ ಬೇಳೆಲಿ. ಒಂದು ಎರಡು ಮೂರು ಟೈಮ್ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಇಲ್ಲಿ ಅವರೆಬೇಳೆನ ಸಹ ನಾನು ಬೇಯಕ್ಕೆ ಹಾಕೊತೀನಿ. ಹಾಗೆ ಇದ್ರ ಜೊತೆ ಒಂದು ಟೊಮೊಟೊ ಸಹ ಕಟ್ ಮಾಡಿಬಿಟ್ಟು ನಾನು ಬೇಯಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಎರಡನ್ನೂ ಬೇಯಕ್ಕೆ ಹಾಕ್ಕೊಂಡು ನೋಡಿ, ಇನ್ನು ಬಿಸಿ ನೀರಿತ್ತಲ್ಲ, ಹಾಗಾಗಿ ಕುದಿ ಸ್ಟಾರ್ಟ್ ಆಗ್ತಿದೆ. ನಾನೀಗ ಲಿಡ್ ಕ್ಲೋಸ್ ಮಾಡಿ ಇದಕ್ಕೆ ಒಂದು ವಿಷಲ್ ನಾನು ಹಾಕ್ಸ್ಕೊಳ್ತಾಯಿದ್ದೀನಿ. ಬೇಳೆಗೆ ಒಂದು ವಿಷಲ್ನ ಹಾಕ್ಸ್ಕೊಳ್ಳೋಣ. ಅದ್ರ ನಡುವೆ ನಾವಿಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಏನೇನು ಇದಕ್ಕೆ ಖಾರಕ್ಕೆ ತೊಗೊಳ್ತೀನಿ ಅಂತಂದರೆ ನಾನು ಒಂದು ಒಂದು ಬೆ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಾದ ನಂತರ ಒಂದೆರಡು ಮೀಡಿಯಮ್ ಸೈಜ್ದು ಈರುಳ್ಳಿ ಸಹ ತೊಗೊಂಡಿದ್ದೀನಿ. ಅದಾದ ನಂತರ ನಾನು ಇಲ್ಲಿ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಕಾಯಿ ಹಾಕ್ಕೊಳ್ಳೋಣ.
ನೋಡಿ, ನಾನಿಲ್ಲಿ ಕಾಯಿನ ತುರಿದಿಟ್ಟಿದ್ದೆ, ಕಾಯಿನ ಸಹ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅದೇ ಥರ ಸೇಮ್ ಧನಿಯಾ ಪುಡಿನ ಸಹ ಒಂದೆರಡು ಸ್ಪೂನ್ ಟೀ ಸ್ಪೂನಷ್ಟು ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸಹ ಆ್ಯಡ್ ಮಾಡ್ಕೊಳ್ಳೋಣ ನಾವಿಲ್ಲಿ. ಕೊತ್ತಂಬರಿ ಹಾಕಿದ ನಂತರ ಒಂದು ಅರ್ಧ ಟೊಮೊಟೊನ ಇದಕ್ಕೆ, ಇಲ್ಲ ಚಿಕ್ಕದು ಒಂದು, ಇಲ್ಲ ಅರ್ಧ ಟೊಮೊಟೊ ನಾನು ಕಟ್ ಮಾಡಿಟ್ಟಿದ್ದ ಅದ್ರಾಗೆ ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸಾಕು, ನನಗಿಷ್ಟ ಆದರೆ ಇಷ್ಟು ಖಾರಕ್ಕೆ ಸಾಕು. ಸಿಂಪಲ್ಲಾಗಿ ನೋಡಿ, ನನಗೆ ಒಂದು ಬೇಳೆ ಬೇಕಿಟ್ಟಿದ್ನಲ್ಲ, ಒಂದು ವಿಷಲ್ ಆಗಿದೆ. ಇಷ್ಟು ನೋಡಿ, ಆಲ್ರೆಡಿ ಇಷ್ಟು ಬೆಂದಿದೆ. ಈ ಟೈಮಲ್ಲಿ ನಾವು ಸೊಪ್ಪು ತೊಳೆದಿಟ್ಟಿದ್ವಲ್ಲ, ಆವಾಗೆ ಸೊಪ್ಪೆಲ್ಲ ಹೆಚ್ಚಿಬಿಟ್ಟು ತೊಳೆದಿಟ್ಟಿದ್ವಲ್ಲ, ಅದನ್ನು ಯಾಕೆ ಒಂದೇ ಟೈಮ್ ಹಾಕೋಬಾರ್ದು ಅಂದರೆ ಸೊಪ್ಪು ಬೇಗ ಬೇಯ ಬೇಯ್ದುಬಿಡುತ್ತದು. ಬಾಯಿ ಬಸಳೆ ಸೊಪ್ಪು ಬೇಗ ಬೇಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಬೇಳೆನ ಬೇಯಿಸ್ಕೊಂಡು ಈ ಥರ ಸೊಪ್ಪನ್ನ ಅದರ ನಡುವೆ ಹಾಕ್ಕೊಳ್ಳಿ. ನೋಡಿ, ನಾನು ಸೊಪ್ಪೆಲ್ಲ ವಾಶ್ ಮಾಡಿರೋದನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾವಿಲ್ಲಿ ಇದನ್ನು ಮಿಕ್ಸ್ ಮಾಡೋಣ. ಸೊಪ್ಪನ್ನಷ್ಟು ನೀಟಾಗಿ ವಾಶ್ ಮಾಡಿ ಹಾಕ್ಕೊಂಡು ನಾನು ತೊಳೆದಿರೋಂಥ ಸೊಪ್ಪು ಅಷ್ಟು ಸಹ ಇಲ್ಲಿ ವಾಶ್ ಮಾಡಿದಂತ ಹಾಕಿದ್ದೀನಿ. ನಂತರ ನಾನಿಲ್ಲಿ ನೋಡಿ ನೀರಲ್ಲಿ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗ್ತಿದ್ದೆ. ಈಗ ನಾನು ಮತ್ತೆ ಇನ್ನೊಂದು ಟೈಮು ಲಿಟ್ಲ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ವಿಷಲ್ನ ಇದಕ್ಕೆ ಹಾಕ್ಸ್ಕೊಳ್ತೀನಿ. ಆಗ ನಮಗೆ ಸ್ಮ್ಯಾಶ್ ಮಾಡೋಕ್ಕೂ ಈಸಿ ಆಗುತ್ತೆ, ಬೇಗ ಸಹ ಬೆಂದಿರುತ್ತೆ. ಇಲ್ಲಿ ನಾವು ಮೊಶಪ್ ಥರ ಮಾಡ್ತಿರೋದು ಇದನ್ನು, ತುಂಬ ಟೇಸ್ಟ್ ಇರುತ್ತೆ ಇದು. ಹಾಗಾಗಿ ಅದರ ನಡುವೆ ನಾನಿಲ್ಲಿ ಇದು ಒಗ್ಗರಣೆಗೆ ಏನೇನು ತೊಗೋಬೇಕು ಅಂತ ಹೇಳ್ತಾ ಹೋಗ್ತೀನಿ. ಒಗ್ಗರಣೆಗೆ ಒಂದು ಒಂದು ದಪ್ಪ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬೆಳ್ಳುಳ್ಳಿ ಒಂದು ಅರ್ಧ ಬೆಳ್ಳುಳ್ಳಿನ ಕಟ್ ಮಾಡಿದ್ದೀನಿ. ಒಂದು ಇದು ಎಂಟರಿಂದ ಹತ್ತು ಎಳಸ್ಲು ಇರುತ್ತೆ, ಕಟ್ ಜಜ್ಜಿ ಇಟ್ಟಿದ್ದೀನಿ. ಕಾಯಿನೂ ಸಹ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕಾಯಿ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಆಪ್ಷನಲ್ಲು. ನಡುವೆ ನಾನಿಲ್ಲಿ ಖಾರಕ್ಕೆ ರೆಡಿ ಮಾಡಿದ್ನಲ್ಲ, ಖಾರನೂ ಸಹ ನನಗೆ ರುಬ್ಬಿ ಆಗಿದೆ. ನಂತರ ನೋಡಿ, ನಾನು ಬೇಳೆ ಬೇಯಕ್ಕಿಟ್ಟಿದ್ನಲ್ಲ, ಸೊಪ್ಪು ಹಾಕಿ ಒಂದು ವಿಷಲ್ ಆಗಿದೆ, ರೆಡಿಯಾಗಿದೆ ನನಗೆ. ನೋಡಿ, ಈ ಥರ ಆದರೆ ಸಾಕು. ನೀಟಾಗಿ ಈಗ ಬೆಂದಿದೆ, ಬೇಳೆ ಸಹ ಸೊಪ್ಪು ಎಲ್ಲ ಹದವಾಗಿ ಚೆನ್ನಾಗಿ ಕರೆಕ್ಟಾಗಿದೆ. ಈ ಟೈಮ್ ಸ್ವಲ್ಪ ಬೇಕಂದರೆ ನಾವು ಸ್ವಲ್ಪ ಮ್ಯಾಶ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಳ್ಳೋಣ.
ಸ್ಮ್ಯಾಶ್ ಮಾಡಿದ ನಂತರ ನಾವು ಇಲ್ಲಿ ಖಾರ ರುಬ್ಬಿ ಎತ್ತಿಟ್ಟಿದ್ವಲ್ಲ, ಆ ಖಾರದ್ದು ಸಹ ನಾವಿಲ್ಲಿ ಇದು ಸ್ಮ್ಯಾಶ್ ನೀಟಾಗಿ ಒಂದು ಸತಿ ಮಾಡ್ಕೊಂಬಿಡಿ. ಮಾಡ್ಕೊಂಡ ನಂತರ ಅದೇ ಅದೇ ಅದಕ್ಕೇ ಖಾರ ರುಬ್ಬಿಟ್ಟಿದ್ವಲ್ಲ, ಆ ಖಾರನೂ ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಖಾರ ಹಾಕಿದ್ಮೇಲೆ ನಮಗೆ ಎಷ್ಟು ಹದವಾಗಿ ಎಷ್ಟು ಅದಕ್ಕೆ ನೀರು ಬೇಕೋ ಅಷ್ಟನ್ನೆಲ್ಲ ಕರೆಕ್ಟಾಗಿ ಹಾಕ್ಕೊಳ್ಬೇಕು. ಅದು ಖಾರ ಹಾಕೊಂಡ್ಮೇಲೆ ಈ ಥರ ನೀಟಾಗಿ ಮತ್ತೆ ಇನ್ನೊಂದು ಸತಿ ಸ್ಮ್ಯಾಶ್ ಮಾಡಿದ್ರೆ ನೀಟಾಗಿ ಬೇಳೆಗೆಲ್ಲ ಚೆನ್ನಾಗಿ ಹಿಡಿಯುತ್ತೆ, ಚೆನ್ನಾಗಿ ಟೇಸ್ಟ್ ಸಹ ಚೆನ್ನಾಗಿರುತ್ತೆ. ಹಾಗೆ ನೀರೆಷ್ಟು ಅದಕ್ಕೆ ಬೇಕೋ ಅಷ್ಟನ್ನು ಹಾಕ್ಕೊಂಡು ನಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕು ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಷ್ಟು ಅದಕ್ಕೆ ಮಾಡ್ಕೊಂಡಿದ್ದೀನಿ. ಈ ಥರ ಸ್ಮ್ಯಾಶ್ ಆಯಿತು. ಅದಾದ ನಂತರ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಎರಡರಿಂದ ಮೂರು ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂತಿದೆ ನೋಡಿ, ಸಾಸಿವೆ ಚಟಪಟ ಅಂತಿದ ತಕ್ಷಣ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ವಲ್ಲ, ಬೆಳ್ಳುಳ್ಳಿ ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನಾನು ಈರುಳ್ಳಿನ ಸಹ ಈಗ ಆ್ಯಡ್ ಮಾಡ್ಕೊಳ್ತೀನಿ, ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಕೊಡೋದು ಮರಿಬೇಡಿ, ಪ್ಲೀಸ್ ಲೈಕ್ ಕೊಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಸಂಪೂರ್ಣ ವಿಡಿಯೋ ನೋಡಿ, ವಿಡಿಯೋ ಕಂಪ್ಲೀಟ್ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ನಾನು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ನೀಟಾಗಿ ಚೆನ್ನಾಗಿ ಫ್ರೈ ಆಗಬೇಕು ಫಸ್ಟು, ಏಕೆಂದರೆ ಇಲ್ಲಿ ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಅರೋಮ ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಅದು ಫ್ರೈ ಆದಷ್ಟು ನಮಗೆ ಚೆನ್ನಾಗಿರುತ್ತೆ. ಈಗ ಮಿಕ್ಸ್ ಮಾಡಿ ಇಟ್ಟಿದ್ದು ಎತ್ತಿಟ್ಟಿದ್ವಲ್ಲ ಸ್ಮ್ಯಾಶರ್ ಮಾಡಿ, ಅದನ್ನು ಸಹ ಖಾರದ್ದು ಬೇಳೆದೆಲ್ಲ ಮಿಕ್ಸ್ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡಿಲ್ಲಿ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಇದೊಂದು ಒಂದು ಕುದಿ ಬಂದರೆ ಸಾಕು ನಮಗೆ, ಜಾಸ್ತಿ ಬೇಡ. ನೋಡಿ, ನಾನು ಒಂದು ಚಿಕ್ಕ ಪಾತ್ರೆ ಇಟ್ಟಿದ್ದಲ್ಲ, ಆಗ ಫುಲ್ಲಾಗಿದೆ. ಒಂದು ಕುದಿ ಬಂದರೆ ಸಾಕು. ಅದಾದ ನಂತರ ನಾವಿಲ್ಲಿ ಸ್ವಲ್ಪ ಕಾಯಿ ಎತ್ತಿಟ್ಟಿದ್ವಲ್ಲ ಕಾಯಿ ತುರಿನ, ಇದು ಬೇಕಂದ್ರೆ ಹಾಕ್ಕೊಳ್ಳಿ, ಆಪ್ಷನಲ್ ಇದು. ನಾನಿಲ್ಲಿ ಹಾಕ್ಕೊಳ್ತಾಯಿದ್ದೀನಿ, ನನಗೆ ಇಷ್ಟ ಕಾಯಿ ಸಾಂಬಾರಲ್ಲಿದ್ದರೆ ಹಾಗಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬೋಕೆ ಹಾಕೊಂಡಿರ್ತೀವಿ, ಆಪ್ಷನಲ್, ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಮೇಲ್ಗಡೆಗೆ ನಾನು ಅಲ್ಲಿ ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸಹ ಇಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಇದು ನನಗೆ ಒಂದು ಕುದಿ ಬಂದರೆ ಸಾಕು. ನೋಡಿ, ನನಗೆ ಕುದಿ ಬರೋದಕ್ಕೆ ಬಿಸಿ ಇತ್ತಲ್ಲ, ಬೇಗ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಕುದಿ ಬರ್ತಾಯಿದೆ. ನನಗೆ ಆಲ್ಮೋಸ್ಟ್ ನನಗೆ ಬಾಯಿ ಬಸಳೆ ಸೊಪ್ಪು ಸಾಂಬಾರು ರೆಡಿ. ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರನ್ನ.
ತುಂಬ ಟೇಸ್ಟ್ ಇರುತ್ತೆ, ಹಾಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು. ತುಂಬ ಹೀಟಾಗಿರುತ್ತೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ವಾರಕ್ಕೊಂದು ಟೈಮ್ ಆದ್ರೂ ಈ ಥರದ್ದು ಮಾಡ್ಕೊಳ್ಳಿ. ಹಾಗೆ ತುಂಬ ಜಾಸ್ತಿ ಇದೆ, ಹೀಟಾಗಿದೆ, ಗುಳ್ಳೆ ಜಾಸ್ತಿ ಇದೆ ಅಥವಾ ಹೀಟಾಗಿದೆ, ಬಾಯಲ್ಲೆಲ್ಲ ನಾಲಿಗೆಲ್ಲ ಒಡೆದಿದೆ, ಈ ಥರ ಎಲ್ಲ ಇರುವಾಗ ಈ ಥರದ್ದು.